ಧನ ಕನಕವ ನೆಚ್ಚಿಕೊಂಡವರು ನಿಮ್ಮ ಘನವ ಎತ್ತಬಲ್ಲರು. ಧನ ಕನಕವ ನೆಚ್ಚಿಕೊಂಡವರು ನಿಮ್ಮ ಘನವ ಎತ್ತಬಲ್ಲರು. ಒಡವೆ ವಸ್ತ್ರವ ನೆಚ್ಚಿಕೊಂಡವರು ನಿಮ್ಮ ರೂಪವ ಎತ್ತಬಲ್ಲರು. ಒಡವೆ ವಸ್ತ್ರವ ನೆಚ್ಚಿಕೊಂಡವರು ನಿಮ್ಮ ರೂಪವ ಎತ್ತಬಲ್ಲವರು. ಸ್ಥಾವರವ ನೆಚ್ಚಿಕೊಂಡವರು ನಿಮ್ಮ ನಿರಾಕಾರವ ಎತ್ತಬಲ್ಲರು. ಸ್ಥಾವರವ ನೆಚ್ಚಿಕೊಂಡವರು ನಿಮ್ಮ ನಿರಾಕಾರವ ಎತ್ತಬಲ್ಲರು. ವಿಷಯ ಸುಖವ ನೆಚ್ಚಿಕೊಂಡವರು ನಿಮ್ಮ ಸೇವೆಯ ಸಿರಿಯನೆತ್ತಬಲ್ಲರು. ವಿಷಯ ಸುಖವ ನೆಚ್ಚಿಕೊಂಡವರು ನಿಮ್ಮ ಸೇವೆಯ ಸಿರಿಯನೆತ್ತಬಲ್ಲರು. ತೊಳೆದಿಟ್ಟ ಬಾಂಡೆಯಂತೆ ತೊಳೆದಿಟ್ಟ ಬಾಂಡೆಯಂತೆ ನಮ್ಮ ಮನವ ತೊಳೆದು ನಿಮ್ಮನ್ನರಿಯುವ ಶಕ್ತಿ ನೀಡು ಮಧುರಶಿಲಾಧೀಶ ನಗರೇಶ್ವರ, ಮಧುರಶಿಲಾಧೀಶ ನಗರೇಶ್ವರ.